ಲಕ್ಷದ ಬಹುಮಾನ ಯೋಜನೆಯ ಫಲಾನುಭವಿಗಳಿಗೆ ನಮಸ್ಕಾರ. ನಾನು ನಿಮ್ಮ ಅರುಣ್ ಕುಮಾರ್, ಇಂಡಿಯನ್ ಫ್ರೀಡಂ ಪಾರ್ಕರ್ಸ್ ರಾಜ್ಯಾಧ್ಯಕ್ಷರು. ಇಂದು ನಾವು ನೋಡಬೇಕಾದ್ರೆ ಲೋನ್ ವಿಚಾರ ಹಲವಾರು ಜನಕ್ಕೆ ಹಲವಾರು ಜನ ನನ್ನ ಹತ್ರ ಕೇಳೋದು, ಸರ್ ಯಾವ ಇದ್ರಲ್ಲಿ ಲೋನ್ ಹೋದರೆ ನಮಗೆ ಕರೆಕ್ಟಾಗಿ ಇರುತ್ತೆ ಅಂತ. ಸೊ ಇದಕ್ಕೆ ಉತ್ತರ ಹೇಳ್ಬೇಕಾದ್ರೆ ತಮಗೆ ಯಾವ ರೀತಿಯಲ್ಲಿ ಎಲ್ಲಿ ಹೋಗಿ ಮಾಡಿಸ್ಕೊಂಡ್ರೆ ಒಳ್ಳೇದು ಅಂತ ಒಂದು ಹತ್ತು ಇಪ್ಪತ್ತು ಬ್ಯಾಂಕು ನಿಮ್ಮ ಹೋಮ್ ಬ್ರ್ಯಾಂಚ್ ಇರ್ಬೋದು, ಹೋಗಿ ಕೇಳ್ಬೋದು. ಸರ್ ಇಲ್ಲ ಸರ್ ನ್ಯಾಷನಲ್ ಬ್ಯಾಂಕಿಗೆ ಹೋಗ್ತೀವಿ ಅಂದರೆ ನ್ಯಾಷನಲ್ ಬ್ಯಾಂಕ್ ಅವ್ರದ್ದು ಸಂಬಂಧಪಟ್ಟಿದ್ದು ಏನಿದೆಯೋ ಅದು ಕೊಡ್ತಾರೆ. ಇವಾಗ ಎಕ್ಸಾಂಪಲ್ I D R ಕೇಳ್ತಾರೆ, ಮತ್ತು ಸಿಬಿಲ್ ಈ ಥರ ಬೇಕು ಹಂಗೆ ಬೇಕಂತ ಕೇಳ್ತಾರೆ. ಇದು ನಾವು ಕೊಡೋಕ್ಕೆ ಸಾಧ್ಯ ಆಗುತ್ತಾ ಅದು ಹಿಸ್ಟ್ರಿ ನೋಡಿ. ಇನ್ನೊಂದೇನೆಂದರೆ ಐದು ಲಕ್ಷ ಮಾತ್ರ ಲೋನ್ ಮಾಡ್ತೀವಿ, ಮಿಕ್ಕಿದ್ದು ನೀವು ಮೂವತ್ತು ವರ್ಷ ತನಕ ನೀವು ಕಟ್ಬೋದು ಅಂತಾರೆ. ಮೂವತ್ತು ವರ್ಷ ಕಟ್ಟೋದು ಇದಲ್ಲ, ನೀವು ತೊಗೊಳ್ಳೋದು ಐದು ಲಕ್ಷ ಅಂದರೆ ನೀವು ಕ್ಯಾಲ್ಕುಲೇಷನ್ ಮಾಡಿ ಹತ್ತು ಲಕ್ಷ ಆಗಿರುತ್ತಾ ಹದಿನೈದು ಲಕ್ಷ ಆಗಿರುತ್ತಾ ಎಷ್ಟಾಗಿದೆಯೋ ಅದನ್ನು ಲೋನ್ ಕೊಡ್ತಾರೆ. ಸೊ ಅದು ನಿಮ್ಮ ಕೈಯಲ್ಲಿ ಆಗುತ್ತಾ ಫಸ್ಟ್ ತಿಳಿಸ್ಕೊಂಡು ನೆಕ್ಸ್ಟು ಇವಾಗ ಕೊಡ್ತಾ ಇರುವಂಥ ಬ್ಯಾಂಕು ಕರೆಕ್ಟಾಗಿ ಕೊಡ್ತಾ ಇದ್ದಾರಾ ಇಲ್ಲ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರಾ ನಮಗೆ ಅಂತ ನೀವು ಫಸ್ಟು ಒಂದೊಂದು ಒಂದೊಂದು ಬ್ಯಾಂಕ್ನು ಕೇಳಿ. ಸೊ ನಾವು ಬರೀ ನಿಗಮದವ್ರ ಮೇಲೆ ಮಾತ್ರ ಹಾಕಿದ್ರು ಕೂಡ ತಪ್ಪಾಗುತ್ತೆ. ಏನಕ್ಕೆ ಅಂದರೆ ಅಲ್ಲಿ ಲೆಟರ್ಸ್ ನಾನೇ ನೋಡಿದ್ದೀನಿ, ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇದ್ದಾರೆ ಹೊರತು ಒಂದು ಪರ್ಟಿಕ್ಯುಲರ್ ಆಗಿ ಇವ್ರು ಬನ್ನಿ ಅವ್ರು ಬನ್ನಿ ಅಂತ ಕೇಳ್ತಾಯಿಲ್ಲ. ಇನ್ನೊಂದು ನೀವೇ ಹೋಗಿ ನಮಗೆ ಅಂತ ನೀವು ಫಸ್ಟು ಒಂದೊಂದು ಒಂದೊಂದು ಬ್ಯಾಂಕ್ನು ಕೇಳಿ. ಸೊ ನಾವು ಬರೀ ನಿಗಮದವ್ರ ಮೇಲೆ ಮಾತ್ರ ಹಾಕಿದ್ರು ಕೂಡ ತಪ್ಪಾಗುತ್ತೆ. ಏನಕ್ಕೆ ಅಂದರೆ ಅಲ್ಲಿ ಲೆಟರ್ಸ್ ನಾನೇ ನೋಡಿದ್ದೀನಿ, ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇದ್ದಾರೆ ಹೊರತು ಒಂದು ಪರ್ಟಿಕ್ಯುಲರ್ ಆಗಿ ಇವ್ರು ಬನ್ನಿ ಅವ್ರು ಬನ್ನಿ ಅಂತ ಕೇಳ್ತಾಯಿಲ್ಲ. ಇನ್ನೊಂದು ನೀವೇ ಹೋಗಿ ಲೋನ್ ಮಾಡ್ಕೊಂಡು ಬರ್ಬೋದು ಅಂತಲೂ ಫೈಲ್ಸನ್ನ ಕೊಡೋಕ್ಕೂ ರೆಡಿಯಾಗಿದ್ದಾರೆ. ಸೊ ಇಷ್ಟೆಲ್ಲ ಇರಬೇಕಾದ್ರೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮಗೆ ಯಾವುದು ಅನುಕೂಲ ಇದೆಯೋ ಅದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಹಿಂಗಾಗ್ತೈತೆ ಹಂಗಾಗ್ತದೆ, ನಾನು ಅದ್ರ ಬಗ್ಗೆ ಲೆಟ್ರ್ ಕೊಟ್ಟಿರೋದು ತಮ್ಮೆಲ್ರಿಗೂ ಗೊತ್ತಿದೆ, ಅದು ಉತ್ತರಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಸೊ ಇನ್ನೂ ಏನಾದರೂ ಇದ್ದರೆ ಅವ್ರು ಮಾಡ್ಕೋಬೇಕು. ಇನ್ನೊಂದೇನೆಂದರೆ ನಾನು ಏನಕ್ಕೆ ಈ ಲೋನ್ ವಿಚಾರಗಳು ನಾನು ಅವತ್ತಿಂದ ಸ್ವಲ್ಪ ಮುಂದೆ ಬರ್ತಾ ಇಲ್ಲ ಅಂದರೆ, ಒಂದು ಮಾಹಿತಿ ಕೊಡೋದಕ್ಕೂ ಹಿಂಗೆ ಹೋಗಿ ಹಂಗೆ ಹೋಗಿ ಅಂತ ಬರ್ತಾ ಇಲ್ಲ ಅಂದರೆ, ನಾನು ಮಾಹಿತಿ ಕೊಟ್ಟರೆ ಅದು ಸತ್ಯವಾಗಿರಬೇಕು ಮತ್ತು ಕರೆಕ್ಟಾಗಿ ಆಗಬೇಕು. ಸೊ ಆ ಥರ ಇದ್ದರೆ ಮಾತ್ರ ಮಾಹಿತಿ ಕೊಡೋಕ್ಕೆ ಮುಂದೆ ಬರಬೇಕು. ಏನೋ ಒಂದು ಬರುತ್ತೆ ಏನೋ ಒಂದು ಕೊಡ್ತೀವಿ ಅಂತ ಕೊಟ್ಟರೆ ಇದರಲ್ಲಿ ಬಡವರು ಅನೇಕ ಜನ ನಾವು ನಾವು ನೋಡ್ತಾ ಇರ್ತೀವಿ, ಒಂದು ಮಾಹಿತಿಗೆ ಸರಿಯಾದ ಮಾಹಿತಿ ಅವ್ರಿಗೆ ಸಿಗ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಅವರಿಗೆ ದಾರಿ ಹೋಗ್ ಹೋಗೋಕ್ಕಾಗ್ತಾ ಇಲ್ಲ. ಸೊ ಆದ್ದರಿಂದ ಬಂದು ನಾನು ನನ್ನ ಕೆಲಸ ಎಲ್ಲ ಒಂದೊಂದು ಬಿಟ್ಟು ಇವಾಗ ನಿಮಗೆ ಅಪ್ಡೇಟ್ ಮಾಡೋದಕ್ಕೂ ನಾನು ಕೂತ್ಕೊಂಡ್ಬಿಟ್ಟಿದ್ದೀನಿ. ಏನಕ್ಕಂದರೆ ಅವ್ರಗಳ ಕಷ್ಟ ನಾನು ನೋಡೋಕ್ಕಾಗ್ದೇ. ಸೊ ಹಂಗಾಗಿ ಈ ಮಾಹಿತಿ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರು ನೀವು ಲೋನ್ ಬೇಕೋ ಎಲ್ಲ ಲೋನವ್ರನ್ನೂ ಮಾತಾಡಿ ಮಾಡಿಕೊಂಡು ಮಾಡೋದು ಉತ್ತಮ. ಸೊ ಒಂದು ಯಾಕಂದರೆ ಜನರದ್ದು ಒಂದೊಂದಿದೆ. ಒಬ್ರು ಹೇಳ್ತಾರೆ ಸರ್ ನನಗೆ ತಿಂಗಳಾದರೆ ಕಡಿಮೆ ಕೊಡಿ, ಒಂದು ಐದು ಸಾವಿರ ಇರಲಿ ಸರ್, ನಾನು ಕಟ್ತೀನಿ ಅಂತ ಒಬ್ಬರು. ಇನ್ನೊಬ್ರು ಏನಂತಾರೆ, ಸರ್ ನಮಗೆ ಬರೀ ಮೂರು ಲಕ್ಷ ಇತ್ತು ಇದ್ದರೆ ಸಾಕು, ಮಿಕ್ಕಿದ್ರೆ ನಾನು ಲೋನ್ ಮಾಡ್ತೀನಿ ಅಂತ. ಇನ್ನೊಬ್ರು ಹೇಳ್ತಾರೆ, ನಾನು ರೇಟ್ ಆಫ್ ಇಂಟ್ರೆಸ್ಟ್ ನನಗೆ ಜಾಸ್ತಿ ಇದೆ ಸರ್, ನನಗೆ ಕಷ್ಟ ಇದೆ ಅಂತಾರೆ. ಸೊ ಇನ್ನೊಬ್ರು ಹೇಳ್ತಾರೆ, ನಾನು ಎಷ್ಟು ವರ್ಷ ಕೊಟ್ಟರು ನಾನು ಕಟ್ಕೊಂಡು ಹೋಗೋಕ್ಕೆ ರೆಡಿ ಇದ್ದೀನಿ, ನಾನು ಇದು ಮಾಡ್ತೀನಿ ಅಂತ. ಸೊ ಇವು ಇಷ್ಟೊಂದು ಪಾಯಿಂಟು, ಇಷ್ಟೊಂದು ಪ ನಮ್ಮ ಫಲಾನುಭವಿಗಳಲ್ಲಿ ಇಷ್ಟೊಂದು ಒಂದು ಆಪ್ಷನ್ಸ್ ಮೀನ್ಸ್ ಇಷ್ಟೊಂದು ಕೇಳ್ತಾ ಇರಬೇಕಾದ್ರೆ ನಾವು ಅದು ತಕ್ಕಂತೆ ಯಾವ ರೀತಿಲಿ ಹೋಗ್ಬೇಕಂತ ನಮಗೆ ಗೊತ್ತಾಗಲ್ಲ. ಸೊ ಒಟ್ಟಲ್ಲಿ ಏನಂದರೆ, ಎಲ್ಲೋ ಒಂದು ತಪ್ಪು ನಡೆದ್ರೆ ಅದನ್ನು ಕ್ವಶನ್ ಅಂತೂ ಹಾಕಿ ಹಾಕ್ತೀವಿ, ಅದನ್ನು ಕೇಳ್ತಾ ಇದ್ದೀವಿ. ಸೊ ನಿಮ್ಮ ಜೊತೇಲಿ ಯಾವತ್ತೂ ಇದ್ದೀನಿ, ಇರ್ತೀನಿ. ಸೊ ನಿಮಗೂ ಗೊತ್ತಿದೆ, ಏನಾದರೂ ಮಾಹಿತಿಯಲ್ಲಿ ಸ್ವಲ್ಪ ಏರುಪೇರಾಗಿದ್ದರೆ ದಯವಿಟ್ಟು ಇದು ಮಾಡಿ. ಇನ್ನು ಬರುವಂಥ ವೀಡಿಯೋಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅದು ಮಾಹಿತಿನ ಸರಿಯಾದ ರೀತಿ ಅಂದರೆ ಮಾತಾಡೋದು, ಕ್ಲಾರಿಫಿಕೇಷನ್ ಕೊಡೋದೆಲ್ಲ ನಿಮಗೆ ಕರೆಕ್ಟಾಗಿರುತ್ತೆ. ದಯವಿಟ್ಟು ಈ ಚಾನಲ್ನು ಸಬ್ಸ್ಕ್ರೈಬ್ ಮಾಡದೆ ಬಿಡೋಕ್ಕೆ ಹೋಗ್ಬೇಡಿ, ಮಾಡಿ. ಏನಕ್ಕೆ ನಾನು ಅವಾಗವಾಗ ಹೇಳ್ತಾ ಇದ್ದೀನಿ ಅಂದರೆ, ಮಾಹಿತಿಗಳು ಇನ್ಮೇಲೆ ಅಪ್ಡೇಟ್ಸ್ ಆಗ್ತಾ ಇರುತ್ತೆ, ನಾನೇ ಕೊಡ್ತೀನಿ. ಏನಕ್ಕೆ ಅಂದರೆ ದಾರಿ ಬೇರೆ ಬೇರೆ ಕಡೆ ನಾವು ಹೋಗ್ತಾ ಇದ್ದರೆ ಬೇರೆ ಬೇರೆ ಒಂದು ನಮಗೆ ಕೇಳ್ತಾ ಇದ್ರು, ಸರಿ ಆಗಲಿ, ಸರಿಯಾದ ರೀತಿಯಲ್ಲಿ ಕೊಡೋಣ. ಧನ್ಯವಾದಗಳು.